ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗೌನ್ ಕಟಿಂಗ್ ಯಾವ ಥರ ಮಾಡೋದು ನಾನು ತೋರಿಸ್ತಾ ಇದ್ದೀನಿ. ಇದು ಸ್ಯಾರಿ ಬಂದು ಮೆರೂನ್ ಕಲರ್ ಸ್ಯಾರಿ ಇದು. ಇವರು ಮೆಜರ್ಮೆಂಟ್ಗೆ ಲಾಂಗ್ ಗೌನ್ ಕೊಟ್ಟಿದ್ದಾರೆ. ಗೌನ್ ಮೆಜರ್ಮೆಂಟಲ್ಲೇ ಮಾಡಿ ಅಂತ ಹೇಳಿದ್ದಾರೆ ನನಗೆ ಲೆಂತು. ನಾನು ಅದು ಬಾಡಿ ಲೆಂತ್ ತೊಗೊಳ್ತೀನಿ, ಉದ್ದ ತೊಗೊಳ್ತಾ ಇದ್ದೀನಿ ಅದರ ಮೆಜರ್ಮೆಂಟಲ್ಲಿ. ಅದರಲ್ಲಿ ಹದಿನಾರು ಇದೆ, ನಾನು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಚೆಸ್ಟ್ ಬಂದು ಹದಿನೇಳು ಇದೆ. ಅವರು ತುಂಬ ಸಣ್ಣ ಇದ್ದಾರೆ ಅವರು. ಅದಕ್ಕೆ ಬಾಡಿ ಮೆಜರ್ಮೆಂಟ್ ತೊಗೊಳ್ತಾ ಇದ್ದೀನಿ ನೋಡಿ. ಬಾಡಿ ಮೆಜರ್ಮೆಂಟಿಗೆ ಇವಾಗ ಉದ್ದ ಹದಿನಾರು ಇದೆ ಅಂದರೆ ಅದಕ್ಕೆ ಒಂದು ನಾಲ್ಕು ಇಂಚ್ ಆ್ಯಡ್ ಮಾಡ್ಕೊಳ್ತೀನಿ. ಅಂದರೆ ಇಪ್ಪತ್ತು ಇಂಚ್ ಆಗುತ್ತೆ. ಇಪ್ಪತ್ತು ಇಂಚು ಪ್ಲಸ್ ಎರಡು ಇಂಚು ಅಟ ಬಟ್ಟೆ ಎಕ್ಸ್ಟ್ರಾಗೆ ಆ್ಯಡ್ ಮಾಡ್ಕೊಂಡು ಇಪ್ಪತ್ತೆರಡು ಇಂಚು. ಇಪ್ಪತ್ತೆರಡು ಇಂಚಲ್ಲಿ ಎರಡು ಭಾಗ ಮಾಡಿದ್ರೆ ಹನ್ನೊಂದು ಇಂಚು ಬರುತ್ತೆ. ಹನ್ನೊಂದು ಇಂಚಿಗೆ ನಾನು ಇದು ಲೈನಿಂಗ್ ಅಂದರೆ ಪಾಲಿಸ್ಟರ್ ಲೈನಿಂಗ್ ತೊಗೊಳ್ತೀನಿ. ಇದು ಪಾಲಿಸ್ಟರ್ ಲೈನಿಂಗ್ ತೊಗೊಂಡು ಹನ್ನೊಂದು ಇಂಚಿಗೆ ಬಟ್ಟೆ ಕಟ್ ಮಾಡಿಕೊಂಡು ಅದನ್ನು ಫೋಲ್ಡ್ ಮಾಡ್ಕೊಳ್ತೀನಿ. ಫೋಲ್ಡ್ ಮಾಡಿಕೊಂಡು ನೋಡಿ ಇವಾಗ ಒಂದು ಅರ್ಧ ಅದಕ್ಕೆ ಸ್ವಲ್ಪ ಕ್ರಾಸಾಗಿತ್ತು, ಅದಕ್ಕೆ ಅರ್ಧ ಇಂಚು ಮಾರ್ಕ್ ಮಾಡ್ಕೊಳ್ತೀನಿ. ಇದು ಚೆಸ್ಟ್ದು ಹೇಳಿದ್ನಲ್ವ ನಾನು ನಿಮಗೆ, ಹದಿನೇಳು ಹದಿನೇಳು ಇದೆ ಅಂದರೆ ಹದಿನೇಳು ಹದಿನೇಳು ಅಂದರೆ ಮೂವತ್ತಾರು ಬರುತ್ತೆ. ಮೂವತ್ತಾರಕ್ಕೆ ಪ್ಲಸ್ ನಾಲ್ಕು ಇಂಚು ಆ್ಯಡ್ ಮಾಡ್ಕೊಳ್ತೀನಿ. ಯಾಕಂದರೆ ಇದು ಬ್ಲೌಸ್ ಅಲ್ಲ, ಇದು ಇದು ಗೌನ್ ಆಗಿರೋದ್ರಿಂದ ಒಂದು ಅರ್ಧ ಅರ್ಧ ಇಂಚು ಲೂಸ್ ಇದ್ದರೂ ಪರವಾಗಿಲ್ಲ. ನಲವತ್ತು ಮೂವತ್ತಾರು ಹದಿನೇಳು ಹದಿನೇಳು ಮೂವತ್ತ್ನಾಲ್ಕು ಬರುತ್ತೆ. ಮೂವತ್ತ್ನಾಲ್ಕಿಗೆ ಪ್ಲಸ್ ಒಂದು ನಾಲ್ಕು ಇಂಚು ಸೇರಿಸ್ಕೊತೀನಿ. ಮೂವತ್ತ್ನಾಲ್ಕು ನಾಲ್ಕು ಮೂವತ್ತೆಂಟು ಆಗುತ್ತೆ. ಅದಕ್ಕೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ ಬಟ್ಟೆ ಎಕ್ಸ್ಟ್ರಾ ಸ್ಟಿಚಿಂಗಿಗೆ. ಸ್ಟಿಚಿಂಗ್ ತೊಗೊಂಡು ನೋಡಿ ಎರಡು ಪೀಸು ಫ್ರಂಟು ಬ್ಯಾಕು ಎರಡು ಮಾರ್ಕ್ ಮಾಡ್ಕೊಳ್ತೀನಿ. ಅದು ಶೋಲ್ಡರ್ ಬಂದು ಏಳಿದೆ, ಶೋಲ್ಡರ್ ಏಳು ತೊಗೊಂಡಿದ್ದೀನಿ ನಾನು. ಮತ್ತು ಇದು ಸೈಡುಗೇನು ಸಹ ಏಳು ತೊಗೊಳ್ತೀನಿ ನಾನಿದು ಆರ್ಮೋಲ್ಗೆ. ಆರ್ಮೋಲ್ಗೆ ಏಳು ತೊಗೊಂಡು ಅದರಲ್ಲಿ ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡು ಒಳಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇದನ್ನು. ಇದು ಶೋಲ್ಡರು ಏಳು ಇರೋದ್ರಿಂದ ನಾವು ಸ್ಟ್ರೈಟಾಗಿ ಅಲ್ಲಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಸ್ವಲ್ಪ ಕಂಕಣ ಸುತ್ತ ಹತ್ರ ರಿಂಗ್ ಕ್ರಾಸ್ ಬರುತ್ತೆ. ಅದಕ್ಕೇನು ಮಾಡ್ತೀನಿ, ಒಂದು ಅರ್ಧ ಇಂಚು ಒಳಗೇ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗ. ನೋಡಿ ಇವಾಗ ಚೆಸ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ಮೂವತ್ತೆಂಟಿದೆ ಅಂದರೆ ಒಂಬತ್ತು ಒಂಬತ್ತುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮತ್ತು ಸೊಂಟ ಸುತ್ತಳತೆ ಅವ್ರದ್ದು ಮೂವತ್ತಿದೆ, ಮೂವತ್ತಿಗೆ ಏಳುವರೆ ಇಂಚು ಪ್ಲಸ್ ಅದಕ್ಕೆ ಎರಡು ಇಂಚ್ ಒಂದು ಇಂಚ್ ಎಕ್ಸ್ಟ್ರಾ ಎಂಟೂವರೆ ತೊಗೊಳ್ತೀನಿ. ಮತ್ತು ಬ್ಲೌಸ್ದು ಎಕ್ಸ್ಟ್ರಾ ಪೀಸಿಗೆ ಸೈಡಿಗೆ ಅದಕ್ಕೆ ಎಕ್ಸ್ಟ್ರಾ ತೊಗೊಳ್ತೀನಿ. ಮತ್ತು ಡಾಟ್ ಅವರಿಗೆ ನಾಲ್ಕು ಇಂಚು ಉದ್ದ ತೊಗೊತೀನಿ ಮತ್ತು ಇಲ್ಲಿಂದ ಸ್ಟಾರ್ಟಿಂಗಿಂದ ಒಂದು ನಾಲ್ಕು ಇಂಚು ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ನೋಡಿ, ಸೈಡಲ್ಲಿ ನಮ್ಮದು ಸೊಂಟ ಸುತ್ತಳತೆ ಬರುತ್ತಲ್ಲ, ಅಲ್ಲಿ ಒಂದೂವರೆ ಇಂಚಷ್ಟು ಈ ಥರ ಶೇಪ್ ಕ್ರಾಸ್ ಶೇಪಾಗಿ ತೊಗೊಳ್ತೀನಿ. ಯಾಕಂದರೆ ಅಲ್ಲಿ ಪೀಸ್ ಅಟ್ಯಾಚ್ ಆದಾಗ ಅಲ್ಲಿ ಸ್ವಲ್ಪ ಕೆಳಗೆ ಕೆಳಗೆ ಬರೋ ಥರ ಆಗುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಈ ಥರ ಶೇಪ್ ತೊಗೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗಿ ಅಲ್ಲಿ ಶೇಪ್ ಕ್ಲೀನಾಗಿ ಕೂರುತ್ತೆ ಸೈಡಲ್ಲಿ. ನೋಡಿ, ಈ ಥರ ಮಾರ್ಕ್ ಮಾಡಿಕೊಂಡು ಫ್ರಂಟ್ ನೆಕ್ ಈ ಥರ ಮಾರ್ಕ್ ಮಾಡ್ಕೊತೀನಿ. ಮತ್ತು ಶೋಲ್ಡರು ಅರ್ಧ ಇಂಚು ಡೌನೇ ಮಾಡ್ಕೊಳ್ತೀನಿ ನಾನು ಇದನ್ನು. ನೋಡಿ, ಇದು ಲೈನಿಂಗ್ ಎಲ್ಲ ಕಟ್ಟಿಂಗ್ ಆಯಿತು, ಇವಾಗ ಮಾರ್ಕಿಂಗ್ ಆಯಿತು ಎಲ್ಲ. ಇವಾಗ ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡು ನಮ್ಗೆ ಎಲ್ಲಿ ಸ್ಟಿಚಿಂಗ್ ಬೇಕೋ ಅಲ್ಲಿಗೆ ನ್ಯಾಚ್ ಹೊಡ್ಕೊಳ್ತೀನಿ, ಒಂದು ನೆಕ್ಕಿಗೆ ಮತ್ತು ಶೋಲ್ಡರ್ಗೆ ಮತ್ತು ಸೊಂಟಕ್ಕೆ. ನೋಡಿ, ಇದೆಲ್ಲ ಫುಲ್ಲು ರೆಡಿ ಆಯಿತು. ಅವರು ಸ್ಯಾರಿ ಬಂದು ಮೆರೂನ್ ಕಲರ್ ಸ್ಯಾರಿ ಕೊಟ್ಟಿದ್ದಾರೆ. ಇದು ಫ್ರಂಟ್ ಶೇಪ್ ಒಂಚೂರು ಕಟ್ ಮಾಡಿರಲಿಲ್ಲ, ಈಗ ಕಟ್ ಮಾಡಿದ್ದೀನಿ ನಾನು ಇವಾಗ. ಇದು ಲೈನಿಂಗ್ ರೆಡಿ ಆಯಿತು. ಅವರು ಮೆರೂನ್ ಕಲರ್ ಸ್ಯಾರಿ ಮತ್ತು ಬಾರ್ಡ್ರು ಸ್ವಲ್ಪ ಬ್ಲ್ಯಾಕ್ ಶೇಡ್ ಥರ ಮರೋ ಥರ ಕೊಟ್ಟಿದ್ದಾರೆ. ಇವಾಗ ನಾನು ಸ್ಲೀವ್ ಕಟ್ಟಿಂಗ್ ಮಾಡ್ಕೊಳ್ತೀನಿ. ಸ್ಲೀವ್ ಲೆಂತ್ ಎಷ್ಟು ಉದ್ದ ಇದೆ ಅಂತ ನೋಡಿಕೊಂಡು ಕಟ್ಟಿಂಗ್ ಮಾಡ್ಕೊಳ್ತೀನಿ. ಅವ್ರ ಸ್ಲೀವ್ ಲೆಂತ್ ಬಂದು ಇಪ್ಪತ್ತೊಂದು ಇಂಚಿತ್ತು. ಅದಕ್ಕೆ ಇದು ಲೈನಿಂಗ್ ಆಗುತ್ತೋ ಇಲ್ವೋ ಅಂತ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿದು ಲೈನಿಂಗ್ನ ಮೂರುವರೆ ಮೀಟ್ರ್ ತೊಗೊಂಡಿದ್ದೀನಿ ನಾನಿದು. ಫ್ರಂಟ್ ಸ್ಲೀವ್ ಉದ್ದ ಇದೆ ಮತ್ತು ಕೆಳಗಡೆಗೆ ಮಿಕ್ಕಿದ ಬಟ್ಟೆನ ಹಾಕ್ತೀನಿ ನಾನು. ಇವಾಗ ಇದು ನೋಡಿ, ಮೆಜರ್ಮೆಂಟ್ ಅಷ್ಟಿದೆ. ಇದು ಕೈ ಸುತ್ತಳತೆ ಬಂದು ಎಂಟಿತ್ತು, ಎಂಟಿಗೆ ಎರಡು ಇಂಚು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಲೆಂತಿಗೆ ಅಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚು ಒಂದು ನೆಕ್ ಸ್ಲೀವ್ ಶೇಪ್ ತೊಗೊಳಕ್ಕೆ ಆ ಥರ ಮಾರ್ಕ್ ಮಾಡ್ಕೊತೀನಿ. ಅದು ಸ್ಲೀವ್ ಸ್ಲೀವ್ ಶಾರ್ಟ್ ಚಿಕ್ಕದು ಕೊಟ್ಟಿದ್ದಾರೆ. ಆ ಚಿಕ್ಕದಕ್ಕೆ ಎಲ್ಲಿಗೆ ಬರುತ್ತೆ ಅನ್ನೋದು ನೋಡಿಕೊಂಡು ಕ್ಲೀನಾಗಿ ಮಾರ್ಕ್ ಮಾಡ್ಕೊಳ್ತೀನಿ ನಾನು ಇವಾಗ. ಇದು ಮಾರ್ಕ್ ಮಾಡಿಕೊಂಡು ಒಂದು ಅರ್ಧ ಇಂಚು ಲೂಸ್ ಇಟ್ಕೊಳ್ತೀನಿ. ಯಾಕಂದರೆ ಬಾಡಿನೂ ಸಹ ನಾನು ಲೂಸ್ ಇಟ್ಕೊಂಡಿರೋದ್ರಿಂದ ಸ್ಲೀವ್ ಸಹ ಲೂಸ್ ಇಟ್ಕೊಳ್ತೀನಿ. ನೋಡಿ, ಇದು ಸ್ಲೀವ್ ಆರ್ಮೋ ಸ್ಕೇಲ್ ಅಂತ ಇದು. ಈ ಈ ಸ್ಕೇಲಲ್ಲಿ ಹಾಕಿದ್ರೆ ತುಂಬ ಬೇಗ ಸ್ಲೀವ್ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಮಾರ್ಕ್ ಮಾಡ್ಕೊಂಡು ನೋಡಿ ಎಲ್ಲಿಗೆ ಅಟ್ಯಾಚ್ ಮಾಡ್ಕೊಳ್ಬೇಕು ಮತ್ತು ಎಕ್ಸ್ಟ್ರಾ ಎಷ್ಟು ಪೀಸ್ ಬಿಟ್ಟಿದ್ದೀನಿ ಅನ್ನೋದನ್ನು ಇದು ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನೋಡಿ, ಆ ಸ್ಲೀವ್ ಲೆಂತ್ ಬಂದು ಇಪ್ಪತ್ತೊಂದು ಇಂಚ್ ಹೇಳಿದ್ದಾರೆ. ಕಂಕ್ಳಿನ ಸುತ್ತಳತೆ ಬಂದು ಅದು ಚೆಸ್ಟ್ ಬಂದು ತರ್ಟಿ ಫೋರ್ ಇದೆ ಅವ್ರದ್ದು. ಸ್ಲೀವ್ನ ಕಂಕಳಿನ ಸುತ್ತಳತೆ ಬಂದು ಹದಿನೈದು ಇದೆ ಅವ್ರದ್ದು. ನೋಡಿ, ಇದು ಎಲ್ಲ ರೆಡಿ ಆಯ್ತು ಇವಾಗ. ಇವಾಗ ಅದು ಕೆಳಗಡೆಗೆ ಬಟ್ಟೆ ಮಿಕ್ಕುತ್ತಾ ಇಲ್ವಾ ಆಗುತ್ತಾ ಇಲ್ವಾ ಅಂತ ನೋಡ್ತಾ ಇದ್ದೆ, ಆಗುತ್ತೆ. ಮತ್ತು ಇದು ಅವರು ಬ್ಲೌಸ್ ಕಟ್ ಮಾಡಿಲ್ಲ ಇದರಲ್ಲಿ. ಅದಕ್ಕೆ ಏನು ಮಾಡ್ತೀನಿ ನಾನು, ಬ್ಲೌಸು ಮತ್ತು ಸೆರಗು ಎಲ್ಲ ಕಟ್ ಮಾಡಿಬಿಡ್ತೀನಿ ನಾನು. ಅವರಿಗೆ ಪ್ಲೈನೇ ಬೇಕು ಅಂತ ಹೇಳಿದರು ಅವರು. ಮತ್ತು ಇದು ನಾ ಲೆಹಂಗಾ ಹಾಕಿದಾಗ ಒಂಥರ ಸ್ವಲ್ಪ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಇದು ಸ್ಯಾರಿ ಬಂದು ಆರು ಕಾಲು ಮೀಟ್ರ್ ಇತ್ತು.
ಸ ಇದು ಬ್ಲೌಸ್ಗೆ ಒಂದು ಎಂಬತ್ತು ಸೆಂಟಿಮೀಟ್ರ್ ಹೋಗುತ್ತೆ, ಮತ್ತು ಸೆರಗಿಗೆ ಒಂದು ಎಂಬತ್ತು ಸೆಂಟಿಮೀಟ್ರ್ ಹೋಗುತ್ತೆ. ಹೆಚ್ಚು ಕಮ್ಮಿ ಒಂದೂವರೆ ಮೀಟ್ರ್ ಹೋಗುತ್ತೆ. ಆರು ಕಾಲಲ್ಲಿ ಒಂದೂವರೆ ಹೋದರೆ, ಆರು ಕಾಲಲ್ಲಿ ಒಂದೂವರೆ ಹೋದರೆ ನಾಲ್ಕು ಮುಕ್ಕಾಲು ಮೀಟ್ರ್ ಬರುತ್ತೆ ಇದು. ನಾಲ್ಕು ಮುಕ್ಕಾಲಲ್ಲಿ ನೋಡಿ ನಾನು ಇದು ಮತ್ತು ಸೆರಗತ್ರ ಫ್ಲವರ್ ಜಾಸ್ತಿ ಇತ್ತು, ಅದನ್ನೇನು ಮಾಡ್ಕೊಳ್ತೀನಿ, ಫ್ರಂಟಿಗೆ ಹಾಕ್ಕೊಳ್ತೀನಿ ನಾನು. ಸೆಂಟ್ರಿಗೆ ಒಂದು ಹೂವು ಬರಲಿ, ಆ ಕಡೆ ಈ ಕಡೆಗೆ ಒಂದು ಹೂವು ಬರಲಿ ಅಂದ್ಕೊಂಡು ಮಾರ್ಕ್ ಲೈನಿಂಗ್ ಕಟ್ ಮಾಡಿದ್ನಲ್ವ ನಾನು, ಲೈನಿಂಗ್ನ ಅದ್ರ ಮೇಲೆ ಇಟ್ಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನಾನು. ಅದು ಬಾರ್ಡ್ರ್ ಏನು ಬೇಡ, ಬಾರ್ಡ್ರ್ ಆಮೇಲೆ ಕಟ್ ಮಾಡಿ ಹಾಕ್ತೀನಿ ನಾನು ಅದು. ನೋಡಿ ಇವಾಗ ಅದು ಫುಲ್ಲು ಸ್ಯಾರಿ ಫುಲ್ಲೂ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸ್ಯಾರಿ ಫುಲ್ ಕಟ್ ಮಾಡ್ಕೊಂಡು ಬಾರ್ಡ್ರ್ ಬೇಡ ಅಂದ್ಬಿಟ್ಟು ಬಾರ್ಡ್ರ್ ತೆಗಿತೀನಿ. ಆಮೇಲೆ ಈ ಥರ ಸ್ಟ್ರೈಟಾಗಿ ಒಂದು ಕಟ್ ಮಾಡ್ಕೊಳ್ತೀನಿ. ನೋಡಿ ಇದು ಬ್ಯಾಕು. ಇದು ನೋಡಿ ನಾನು ಕಟ್ಟಿಂಗ್ ಮಾಡಿ ಈ ಥರ ತುಂಬ ಈಸಿಯಾಗಿ ಮಾಡ್ತೀನಿ. ಕಟ್ಟಿಂಗ್ ಮಾಡೋದು ಯಾವ ಥರ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ ಇವಾಗ. ಇವಾಗ ನಾನು ಸ್ಲೀವಿಗೆ ಬಟ್ಟೆ ಎಲ್ಲಿ ಹಾಕೋದು, ಇಲ್ಲಿ ಹಾಕೋದಾ, ಅಲ್ಲಿ ಫ್ರಂಟಲ್ಲಿ ಹಾಕೋಣವಾ ಅಂತ ನೋಡ್ತಾ ಇದ್ದೆ. ಬೇಡ ಸ್ಲೀವಿಗೆ ಪ್ಲೈನೇ ಹಾಕೋಣ ಅಂದ್ಬಿಟ್ಟು ಲೆಂತ್ ನೋಡ್ತಾ ಇದ್ದೆ. ಅದು ಅದು ಒಂದು ಕಡೆ ಬಾರ್ಡ್ರು ದೊಡ್ಡದು ಕೊಟ್ಟಿದ್ದಾನೆ, ಒಂದು ಕಡೆ ಬಾರ್ಡ್ರು ಚಿಕ್ಕದು ಕೊಟ್ಟಿದ್ದಾನೆ. ಅದಕ್ಕೇನು ಮಾಡಿದೆ, ಇವಾಗ ಸ್ಲೀವಿಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆ ತೊಗೊಂಡ್ಬಿಟ್ಟು ಆಮೇಲೆ ಬೇಕಾದ್ರೆ ಬಾರ್ಡ್ರ್ ಅಟ್ಯಾಚ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಫ್ರಂಟು ಬ್ಯಾಕು ಎಲ್ಲ ಆಯಿತು, ಫ್ರಂಟು ಬ್ಯಾಕು ಸ್ಲೀವ್ ಎಲ್ಲ ಆಯಿತು. ಇದು ಬಾರ್ಡ್ರ್ ಇರೋದ್ರಿಂದ ಅಂಬ್ರೆಲ್ಲ ಕಟ್ಟಿಂಗ್ ಏನು ಬರಲ್ಲ ಇವರಿಗೆ, ನೆರಿಗೆ ನೆರಿಗೆ ಥರ ಬರುತ್ತೆ ಮುಂದೆಗಡೆಗೆ. ಇದು ಸ್ಟಿಚಿಂಗ್ ವಿಡಿಯೋನ ಮುಂದೆ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ನಾನು, ಯಾವ ಥರ ಸ್ಟಿಚಿಂಗ್ ಮಾಡಿದ್ದೀನಿ ಅಂತ. ಇದು ಒಂಥರ ಪಾಲಿಸ್ಟರ್ ಸ್ಯಾರಿ, ಇದು ಬಾರ್ಡ್ರ್ ಸ್ಯಾರಿ. ಅಲ್ಲಲ್ಲಿ ಬುಟ್ಟಾಸ್ ಬಂದಿದೆ, ಗೋಲ್ಡ್ ಕಲರ್ದು ದೊಡ್ಡ ಬುಟ್ಟಾಸು. ಅಂದರೆ ಇದು ಹೊಲ್ದಾದ್ಮೇಲೆ ಕ್ಲೀನಾಗಿ ಐರನ್ ಮಾಡಬೇಕು, ಬ್ಲೌ ಹೊಲ್ದಾದ್ಮೇಲೆ ಕ್ಲೀನಾಗಿ ಐರನ್ ಮಾಡಿ ಕೊಡಬೇಕು ಅವರಿಗೆ. ಇದು ನೋಡಿ ಇಲ್ಲಿ ಅವ್ರದ್ದು ಲೆಂತ್ ನೋಡ್ತಾ ಇದ್ದೀನಿ. ಅವರು ದೊಡ್ಡ ಲೆಹಂಗ ಅಲ್ಲ, ಅವರು ಎಷ್ಟಿದಾರೋ ಅಷ್ಟು ಉದ್ದಕ್ಕೂ ಲೆಹಂಗ ಫುಲ್ಲು ವಿಡ್ತು ನೋಡ್ತಾ ಇದ್ದೀನಿ ಎಷ್ಟಿದೆ ಅಂತದ್ದು. ಅವರು ಫುಲ್ಲು ಲೆಂತ್ ಬಂದು ಐವತ್ತ್ಮೂರೇನೋ ಬರುತ್ತೆ ಅವ್ರದ್ದು. ಐವತ್ತ್ಮೂರಲ್ಲಿ ನಾನು ಆಲ್ರೆಡಿ ಲೆಂತ್ ಬಂದು ಹದಿನಾರು ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ. ಐವತ್ತ್ಮೂರಲ್ಲಿ ಹದಿನಾರು ಮೈನಸ್ ಮಾಡಿ ಮಿಕ್ಕಿದ್ದು ಎಷ್ಟು ಬರುತ್ತೆ ಅನ್ನೋದು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ನಾನಿದು. ಇದು ಅರ್ಧ ಒಂದು ಮುಕ್ಕಾಲು ಇಂಚು ಸಹ ಟಚಿಂಗ್ಗೆ ಅಂತಲೇ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡಿಕೊಂಡು ಕ್ಲೀನಾಗಿ ಕಟ್ ಮಾಡ್ಕೊಳ್ತೀನಿ ನೋಡಿ. ಇದನ್ನು ಕಟ್ ಮಾಡಿಕೊಂಡು ಅಲ್ಲೆಲ್ಲ ಸಣ್ಣ ಒಂದೊಂದು ರಿಂಕಲ್ಸ್ ಥರ ಬರುತ್ತೆ. ಆಮೇಲೆ ಇದು ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ಯಾವ ಥರ ಲೆಹೆಂಗಾ ಹೊಲ್ದೆನೂ ಸಹ ತೋರಿಸ್ತೀನಿ ನೋಡಿ. ಈಗ ಅದೊಂದು ಲೆಂತ್ ಎಷ್ಟಿದೆ, ಲೈನಿಂಗು ಅದೆಷ್ಟು ಸಾಲುತ್ತೋ ಇಲ್ಲವೋ ಅಂತ ನೋಡ್ತಾ ಇದ್ದೆ. ಇದು ಸಾಲು ಸ್ವಲ್ಪ ಜಾಸ್ತಿನೇ ಇತ್ತು. ಕಟ್ಟಿಂಗ್ ಮಾಡ್ಕೊಳ್ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದು ನನಗೆ ನೋಡ್ತಾ ಇದ್ದೆ. ನೋಡಿ ಈಗೆಲ್ಲ ಲೆಂತೆಲ್ಲ ಈ ಥರ ರಿಂಕಲ್ಸ್ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫುಲ್ಲು ಇದು ಕಟ್ಟಿಂಗೆಲ್ಲ ಎಲ್ಲ ಫಿನಿಶ್ ಆಯಿತು. ಯಾವ ಥರ ಬಂದಿದೆ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.